Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ 79ರಲ್ಲಿ ಕಥೆಯನ್ನು ಮುಂದುವರಿಸೋಣ. ತಮ್ಮ ಮನೆಯ ಬಳಿಯೇ ಸುತ್ತಾಡುತ್ತಾ ಸೈಟ್ ಹೊಡೆಯುತ್ತಿರುವ ಗೌರಿಯನ್ನು ಗಮನಿಸಿ ಹೊರಗಡೆಗೆ ಬಂದನು ಕೃಷ್ಣಪ್ರಸಾದ್. ಏನ್ ಮಾಡ್ತಿದ್ದೀಯಾ ಇಲ್ಲಿ ಎಂದ ಕೃಷ್ಣಪ್ರಸಾದ್ ಧ್ವನಿ ಕೇಳಿ ಹಿಂದಕ್ಕೆ ತಿರುಗಿ ನೋಡಿದಳು. ಅದು ಅದು ಏನೂ ಇಲ್ಲ ಕೃಷ್ಣ, ನಿಮ್ಮ ಮನೆಯ ಹತ್ತಿರ ಹೂಗಿಡಗಳು ತುಂಬ ಚೆನ್ನಾಗಿದ್ದಾವೆ. ಈ ರೀತಿಯ ಗಿಡಗಳನ್ನು ನಮ್ಮ ಮನೆಯ ಹತ್ತಿರ ಕೂಡ ಇಡೋಣ ಅಂತ ನೋಡುತ್ತಿದ್ದೇನೆ ಎಂದಳು ತಡವರಿಸುತ್ತಾ. ಗಿಡಗಳನ್ನು ನೋಡುತ್ತಿದ್ದೀಯಾ ಅಥವಾ ನನ್ನನ್ನ? ಕೃಷ್ಣ ಓರಿಯಾಗಿ ನೋಡುತ್ತಾ ಕೇಳುವಷ್ಟರಲ್ಲಿ ಅವಾಕ್ಕಾದಳು ಗೌರಿ. ತಲೆ ಬಗ್ಗಿಸಿಕೊಂಡು ಗಾಬರಿಯಿಂದ ಕೈಗಳು ಹಿಸುಕಿಕೊಳ್ಳುತ್ತಿದ್ದಾಳೆ. ಸುಮಾರು ಒಂದು ವರ್ಷದಿಂದ ನಾನು ನಿನ್ನನ್ನು ಅಬ್ಸರ್ವ್ ಮಾಡುತ್ತಿದ್ದೇನೆ. ಎಲ್ಲರೊಂದಿಗೆ ಒಂದು ರೀತಿ ನಡೆದುಕೊಳ್ಳುತ್ತೀಯ, ನನ್ನೊಂದಿಗೆ ಒಂದು ರೀತಿ ನಡೆದುಕೊಳ್ಳುತ್ತೀಯ. ನಾನಂದರೆ ಇಷ್ಟನಾ ನಿನಗೆ ಎಂದು ಕೇಳಿದನು ಅವಳನ್ನೇ ದಿಟ್ಟಿಸಿ ನೋಡುತ್ತಾ. ಆ ಮಾತುಗಳಿಗೆ ಶಾಕ್ನಿಂದ ಪಟ್ಟಂತ ತಲೆ ಎತ್ತಿ ಅವನ ಕಡೆ ನೋಡಿದಳು. ಅವನ ತೀಕ್ಷ್ಣ ನೋಟಕ್ಕೆ ತಕ್ಷಣ ತಲೆ ಬಗ್ಗಿಸಿಕೊಂಡಳು. ಇಷ್ಟನಾ ಇಲ್ವಾ? ನೀನು ಸೈಲೆಂಟಾಗಿ ಇದ್ರೆ ನನಗೆ ಹೇಗೆ ಗೊತ್ತಾಗುತ್ತದೆ? ಇಷ್ಟ, ತುಂಬ ಇಷ್ಟ ಎಂದು ನಾಚಿಕೆ ಪಡುತ್ತಾ ಅಲ್ಲಿಂದ ಓಡಿದಳು ಗೌರಿ. ಕೃಷ್ಣಪ್ರಸಾದ್ ತನ್ನಲ್ಲಿ ತಾನೇ ನಕ್ಕನು. ಅವತ್ತಿನಿಂದ ಇಬ್ಬರೂ ತುಂಬ ಕ್ಲೋಸ್ ಆಗಿ ಸುತ್ತಾಡುತ್ತಿದ್ದರು. ಪ್ರೀತಿ ಸಾಗರದಲ್ಲಿ ಮುಳುಗಿ ತೇಲುತ್ತಿದ್ದರು. ಹಾಗಂತ ಯಾವತ್ತೂ ಲಿಮಿಟ್ ಕ್ರಾಸ್ ಮಾಡುತ್ತಿರಲಿಲ್ಲ. ಒಂದು ವರ್ಷ ತುಂಬ ಚೆನ್ನಾಗಿ ಹಾಯಾಗಿ ಕಳೆದು ಹೋಯಿತು. MBA second year ಆಗೋಯಿತು. College last day. ನಾವಿಬ್ಬರು ಕೆರೆಯ ಹತ್ತಿರ ಮೀಟ್ ಆಗೋಣ, ನಮ್ಮ ಮದುವೆ ವಿಷಯ ಮನೆಯಲ್ಲಿ ಮಾತನಾಡುತ್ತೇನೆ ಎಂದು ಕೃಷ್ಣಪ್ರಸಾದ್ ಹೇಳಿದ್ದರಿಂದ ಗೌರಿ ಸಂತೋಷಕ್ಕೆ ಮಿತಿಯಿಲ್ಲ. ಸಂತೋಷದಿಂದ ಗಾಳಿಯಲ್ಲಿ ಹಾರಾಡಿದಳು. ಆದರೆ ಆ ಸಂತೋಷ ಸ್ವಲ್ಪ ಹೊತ್ತು ಮಾತ್ರ ಅಂತ ನಿರೀಕ್ಷಿಸಿರಲಿಲ್ಲ. ಆ ಡೈರಿ ಅಷ್ಟಕ್ಕೆ ಮುಗಿದಿದ್ದರಿಂದ ನೆಕ್ಸ್ಟ್ ಏನು ನಡೆದಿರುತ್ತದೆ ಎಂಬ ಕುತೂಹಲದಿಂದ ಟೆನ್ಷನ್ನಿಂದ ಫಾಸ್ಟಾಗಿ ಮತ್ತೊಂದು ಡೈರಿ ಕೈಗೆ ತೆಗೆದುಕೊಂಡನು ಸಿದ್ಧಾರ್ಥ್. ಭಾರವಾಗಿ ನಿಟ್ಟುಸಿರು ಬಿಟ್ಟು ಓದುವುದಕ್ಕೆ ಸ್ಟಾರ್ಟ್ ಮಾಡಿದನು. ಕೆರೆಯ ಬಳಿ ಗೌರಿ ಕೃಷ್ಣಪ್ರಸಾದ್ನನ್ನು ಊರಲ್ಲಿ ಯಾರೋ ನೋಡಿ ಮನೆಯಲ್ಲಿ ಹೇಳಿದ್ದರಿಂದ ಮನೆಗೆ ಹೋದ ಗೌರಿಯನ್ನು ಜೋರಾಗಿ ಕೇಳಿದ್ದರಿಂದ ತಾನು ಕೃಷ್ಣಪ್ರಸಾದ್ ಪ್ರೀತಿಸಿಕೊಳ್ಳುತ್ತಿರುವ ವಿಷಯ ಹೇಳಿಬಿಟ್ಟಳು. ಅದನ್ನು ಕೇಳಿ ಮನೆಯಲ್ಲಿ ತುಂಬಾ ದೊಡ್ಡ ಜಗಳವೇ ನಡೆಯಿತು. ನಿನ್ನನ್ನು ಭಾವನೆಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ. ಭಾವನ ಜೊತೆನೇ ನಿನ್ನ ಮದುವೆ, ಅವನನ್ನು ಮರೆತು ಬಿಡು, ನಾಳೆನೇ ಅವರನ್ನು ಬರಕ್ಕೆ ಹೇಳ್ತೀನಿ ಎಂದು ಗೌರಿ ತಂದೆ ಹೇಳಿದ್ದರಿಂದ ಗೌರಿಯ ಹೃದಯ ಒಡೆದು ಹೋಯಿತು. ಎಷ್ಟು ಕೇಳಿಕೊಂಡರೂ ಆಕೆಯ ತಂದೆಯ ಮನಸ್ಸು ಕರಗದೆ ಎದ್ದಿದ್ದರಿಂದ ಪ್ರಾಣಕ್ಕೆ ಪ್ರಾಣವಾಗಿ ಪ್ರೀತಿಸಿದ ಕೃಷ್ಣಪ್ರಸಾದ್ನನ್ನು ಮರೆಯಲಾಗದೆ ಓಡಿ ಹೋಗೋಣ ಅಂತ ಅಂದುಕೊಂಡಳು.
ಆದರೆ ಆ ಪ್ರಯತ್ನ ಸಹ ವಿಫಲವಾಗುವುದರ ಜೊತೆಗೆ ಈ ರೀತಿ ಹುಚ್ಚುಚ್ಚು ವೇಷಗಳು ಇನ್ನೊಂದು ಬಾರಿ ಹಾಕಿದರೆ ಕೃಷ್ಣ ಪ್ರಸಾದ್ನನ್ನು ಸಾಯಿಸಿ ಬಿಡ್ತೀವಿ ಎಂದು ಹೆದರಿಸಿದ್ದರಿಂದ ತನ್ನ ತಂದೆಯ ಅಣ್ಣನ ಕ್ರೂರತ್ವ ಗೊತ್ತಿರುವ ಗೌರಿ ಏನೂ ಮಾಡಲಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ಹೃದಯ ಒಡೆದು ಹೋಗುವಂತೆ ರೋದಿಸಿದಳು. ತಡಮಾಡದೆ 3 ದಿನಗಳಲ್ಲಿ ಮುಹೂರ್ತಗಳು ಇಟ್ಟುಕೊಂಡರು. ಕೃಷ್ಣ ಪ್ರಸಾದ್ ಎಷ್ಟೋ ಬಾರಿ ಆಕೆಯನ್ನು ಭೇಟಿಯಾಗುವುದಕ್ಕೆ ಪ್ರಯತ್ನಿಸಿದರೂ ಮನಸ್ಸನ್ನು ಕಲ್ಲು ಮಾಡಿಕೊಂಡು ಸೈಲೆಂಟಾಗಿ ಇದ್ದು ಬಿಟ್ಟಳು ಗೌರಿ. ಗೌರಿ ಮನೆಯಲ್ಲಿ ಮದುವೆ ಕೆಲಸಗಳು ಪ್ರಾರಂಭವಾದವು. 2 ದಿನಗಳಲ್ಲಿ ಮದುವೆ. ಮದುವೆಗೆ ಮುಂಚೆ ಕೃಷ್ಣ ಪ್ರಸಾದ್ನನ್ನು ನೋಡಬೇಕು ಅಂತ ಆಕೆಯ ಮನಸ್ಸು ವಿಲವಿಲ ಎಂದು ಒದ್ದಾಡುತ್ತಿದ್ದರೆ ಯಾವುದೋ ನಿರ್ಣಯ ತೆಗೆದುಕೊಂಡವಳಂತೆ ದೀರ್ಘವಾಗಿ ಉಸಿರು ತೆಗೆದುಕೊಂಡು ಸೀರೆಯನ್ನು ಉಟ್ಟುಕೊಂಡು ಹೂಗಳು ಇಟ್ಟುಕೊಂಡು ಸುಂದರವಾಗಿ ರೆಡಿಯಾಗಿ ಸುಮಿತ್ರಾಳನ್ನು ಬರುವುದಕ್ಕೆ ಹೇಳಿ ಕಳುಹಿಸಿದಳು. ಏನೇ ಬರಕ್ಕೆ ಹೇಳ್ದೆ ಎನ್ನುತ್ತಾ ಸುಮಿತ್ರಾ ಒಳಗಡೆಗೆ ಬಂದರೆ ಬಾಗಿಲು ಲಾಕ್ ಮಾಡಿ, ನಾನು ಒಂದು ಬಾರಿ ಕೃಷ್ಣ ಪ್ರಸಾದ್ನನ್ನು ಮೀಟ್ ಆಗಬೇಕು, ಕೊನೆಯ ಬಾರಿ, ಎಲ್ಲಿದ್ದಾನೆ ಅವನು ಎಂದು ಕೇಳಿದಳು ಗೌರಿ. 2 ದಿನಗಳಲ್ಲಿ ಮದುವೆ ಇಟ್ಟುಕೊಂಡು ಈಗ ಕೃಷ್ಣ ಪ್ರಸಾದ್ನನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತೀಯೇನೆ? ನಿಮ್ಮ ಊರಿಗೆ ಗೊತ್ತಾದರೆ ಸಾಯಿಸಿ ಬಿಡ್ತಾರೆ. ಪ್ಲೀಸ್ ಸುಮಿತ್ರಾ, ಒಂದೇ ಒಂದು ಬಾರಿ ಒಂದು 10 ನಿಮಿಷಗಳು ಮಾತನಾಡಿ ಬಂದ್ಬಿಡ್ತೀನಿ, ನನ್ನ ಪ್ರಾಣ ಹೋಗ್ತಿದ್ದಂಗೆ ಇದೆ ಕಣೆ ಎಂದು ಗೌರಿ ಅಳುತ್ತಿದ್ದರೆ, ಸರಿ ಹೋಗೋಣ, ಅವನು ನಿನ್ನ ವಿಷಯ ಗೊತ್ತಾಗಿ ತುಂಬ ದುಃಖದಲ್ಲಿ ಇದ್ದಾನೆ, ಮನೆಯವರು ಸಹ ದುಃಖ ಪಡ್ತಾರೆ ಅಂತ ಈ ಮನೆಯಲ್ಲಿ ಇರದೆ ದೇವಸ್ಥಾನದ ಹತ್ತಿರ ಅವರ ಹಳೆ ಮನೆ ಇದೆ ಅಲ್ವಾ, ಅಲ್ಲಿ ಇರ್ತಿದ್ದಾನೆ. ಹೌದಾ, ಬೇಗ ಹೋಗೋಣ ನಡಿ, ದೇವಸ್ಥಾನಕ್ಕೆ ಹೋಗಿ ಹಾಗೆ ಶಾಪಿಂಗ್ಗೆ ಹೋಗಿ ಬಳೆಗಳು ತೆಗೆದುಕೊಂಡು ಬರ್ತೀನಿ ಅಂತ ಹೇಳ್ತೀನಿ ಎಂದು ಫಾಸ್ಟಾಗಿ ಹೊರಗಡೆಗೆ ಬಂದಳು. ಅಮ್ಮ, ಸುಮಿತ್ರಾ ದೇವಸ್ಥಾನಕ್ಕೆ ಹೋಗ್ತಿದ್ದಾಳಂತೆ, ನಾನು ಹೋಗ್ತೀನಿ, ಹಾಗೆ ಮದುವೆಗೆ ಬಳೆಗಳು ತೆಗೆದುಕೊಂಡಿಲ್ಲ ಅಲ್ವಾ, ತೆಗೆದುಕೊಂಡು ಬರ್ತೀನಿ ಎಂದಳು. ನಿಜವಾಗ್ಲೂ ಅದಕ್ಕೇನಾ? ಅನುಮಾನದಿಂದ ನೋಡುತ್ತಾ ಕೇಳಿದಳು ಗೌರಿಯ ತಾಯಿ. ಹೌದು ಆಂಟಿ, ಅದಕ್ಕೆ ಬೇಗ ಬಂದ್ಬಿಡ್ತೀವಿ ಎಂದಳು ಸುಮಿತ್ರಾ. ಸರಿ ಸುಮಿತ್ರಾ, ನಿನ್ನ ಮೇಲೆ ನಂಬಿಕೆಯಿಂದ ಕಳಿಸುತ್ತಿದ್ದೇನೆ, ಬೇಗ ಬಂದ್ಬಿಡಿ, ಹುಷಾರು ಎಂದು ಗೌರಿಯ ತಾಯಿ ಹೇಳಿದ್ದರಿಂದ ಸರಿ ಆಯಿತು ಆಂಟಿ ಎಂದು ಗೌರಿಯ ಜೊತೆ ಹೊರಗಡೆಗೆ ನಡೆದಳು ಸುಮಿತ್ರಾ. ನಾನು ಶಾಪ್ಗೆ ಹೋಗಿ ಬಳೆಗಳು ತೆಗೆದುಕೊಂಡು ಈ ದೇವಸ್ಥಾನದಲ್ಲಿ ವೇಟ್ ಮಾಡ್ತೀನಿ, ಬೇಗ ಬಂದ್ಬಿಡು, ಮೊದಲೇ ಮಳೆ ಬೀಳುವ ಥರ ಇದೆ, ಕಾರ್ಮೋಡಗಳಿಂದ ತುಂಬಿರುವ ಆಕಾಶವನ್ನು ನೋಡುತ್ತಾ ಹೇಳಿದಳು ಸುಮಿತ್ರಾ. ಸರಿ ಕಣೆ ಎಂದು ಗೌರಿ ಸುತ್ತಲೂ ನೋಡುತ್ತಾ ಕೃಷ್ಣ ಪ್ರಸಾದ್ ಮನೆಯೊಳಕ್ಕೆ ಓಡಿದರೆ ಭಾರವಾಗಿ ನಿಟ್ಟುಸಿರು ಬಿಡುತ್ತಾ ಬಳೆಗಳು ತೆಗೆದುಕೊಳ್ಳುವುದಕ್ಕೆ ಹೋದಳು ಸುಮಿತ್ರಾ. ಮನೆಯೊಳಕ್ಕೆ ಹೋಗುವಷ್ಟರಲ್ಲಿ ದುಃಖದಿಂದ ಡ್ರಿಂಕ್ ಮಾಡುತ್ತಾ ಕಾಣಿಸಿದನು ಕೃಷ್ಣ ಪ್ರಸಾದ್. ಅವನನ್ನು ನೋಡಿದ ತಕ್ಷಣ ದುಃಖ ಉಕ್ಕಿ ಬಂದಿತು ಗೌರಿಗೆ. ಕೃಷ್ಣ ಎಂದು ಅಳುತ್ತಾ ಹತ್ತಿರಕ್ಕೆ ಹೋದರೆ ಆಕೆಯನ್ನು ನೋಡಿ ಸಂತೋಷದಿಂದ ಚೇರಿನ ಮೇಲಿಂದ ಎದ್ದನು ಕೃಷ್ಣಪ್ರಸಾದ್. ಗೌರಿ, ನೀನೇನಾ? ನಿಜವಾಗ್ಲೂ ಬಂದಿದ್ದೀಯಾ? ನಂಬಲಾರದ ಥರ ಕೇಳಿದನು. ಕುಡಿದಿರುವ ಮತ್ತಲ್ಲಿ ತೂಕಾಡುತ್ತಿರುವ ಅವನನ್ನು ನೋಡಿ, ನಾನೇ ಕೃಷ್ಣ, ಹೇಗಿದ್ದವನು ಹೇಗೆ ಆಗ್ಬಿಟ್ಟಿದ್ದೀಯಾ? ಎಲ್ಲ ನನ್ನಿಂದಲೇ ಎಂದು ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು, ನನ್ನನ್ನು ಕ್ಷಮಿಸು ಕೃಷ್ಣ ಎಂದು ಅವನ ಕೈಗಳಿಂದ ತನ್ನ ಕೈಗಳಿಗೆ ಹೊಡೆದುಕೊಳ್ಳುತ್ತಿದ್ದರೆ, ಗೌರಿ, ಏನ್ ಮಾಡ್ತಿದ್ದೀಯಾ ನೀನು ಎನ್ನುತ್ತಾ ದೂರ ಸರಿದನು. 2 ದಿನಗಳಲ್ಲಿ ನನ್ನ ಮದುವೆ ಕೃಷ್ಣ, ಮತ್ತೆ ಲೈಫ್ನಲ್ಲಿ ನಿನಗೆ ಕಾಣಿಸುವುದಿಲ್ಲ, ಅದಕ್ಕೆ ಕೊನೆಯ ಬಾರಿ ನೋಡಿ ಹೋಗೋಣ ಅಂತ ಬಂದೆ ಎಂದಳು ಅಳುತ್ತಾ. ಈಗಲೂ ಕಾಲ ಮಿಂಚಿಲ್ಲ ಗೌರಿ, ನಾವು ಮದುವೆ ಮಾಡಿಕೊಳ್ಳೋಣ, ಎಲ್ಲಾದರೂ ದೂರ ಹೋಗಿ ಆಯಾಗಿ ಇರೋಣ ಎಂದನು ಆಸೆಯಿಂದ ನೋಡುತ್ತಾ. ನಿನ್ನನ್ನು ಸಾಯಿಸಿ ಬಿಡುತ್ತೇವೆ ಅಂತ ಹೇಳಿದ್ರು ಕೃಷ್ಣ, ನಿನ್ನ ಪ್ರಾಣಗಳನ್ನು ರಿಸ್ಕ್ನಲ್ಲಿ ಇಡಲಾರೆನು, ನಿನಗೇನೂ ಆಗಬಾರದು ಅಂತ ಮನಸ್ಸಿನಲ್ಲಿ ಅಂದುಕೊಳ್ಳುತ್ತಾ, ನಾನು ಬರಲಾರೆನು ಕೃಷ್ಣ, ಅಪ್ಪ ಅಮ್ಮ ಸತ್ತೋಗ್ತೀವಿ ಅಂತ ಬೆದರಿಸುತ್ತಿದ್ದಾರೆ, ನಿನ್ನನ್ನು ಮಾಡಿಕೊಂಡರೆ ಅವರು ಸತ್ತೋಗ್ತಾರೆ, ನಾನು ಬರಲಾರೆನು ಎಂದಳು ಅವನ ಕಾಲುಗಳನ್ನು ಹಿಡಿದುಕೊಂಡು ಅಳುತ್ತಾ. ಕೃಷ್ಣಪ್ರಸಾದ್ ಆಕೆಯಿಂದ ದೂರ ಸರಿದು, ನನ್ನ ಹಿಂದೆ ಬಿದ್ದೆ, ನಿನ್ನ ಪ್ರೀತಿಯಿಂದ ನಾನು ನಿನ್ನ ಮಾಯೆಯಲ್ಲಿ ಬೀಳುವ ಥರ ಮಾಡಿದೆ, ಈಗ ನಮ್ಮ ಅಪ್ಪ ಅಮ್ಮ ಸಾಯ್ತಾರೆ ಅಂತ ಬೇರೆಯವನನ್ನು ಮದುವೆ ಮಾಡಿಕೊಳ್ಳಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯ. ಇಷ್ಟಕ್ಕೂ ನೀನು ನನ್ನ ಲೈಫ್ನೊಳಕ್ಕೆ ಯಾಕೆ ಬಂದೆ ಗೌರಿ? ಯಾಕೆ ಇಷ್ಟೊಂದು ದುಃಖ ಉಳಿಸಿದೆ ನನಗೆ? ಈಗ ಮತ್ತೆ ಯಾಕೆ ಬಂದೆ? ಹೋಗು ಇಲ್ಲಿಂದ ಎಂದನು. ಗೌರಿ ಮೇಲಕ್ಕೆ ಎದ್ದು ಗಟ್ಟಿಯಾಗಿ ಅವನನ್ನು ಅಪ್ಪಿಕೊಂಡಳು. ಗೌರಿ, 2 ದಿನಗಳಲ್ಲಿ ಮದುವೆ ಇಟ್ಟುಕೊಂಡು ನನ್ನ ಜೊತೆ ಈ ರೀತಿ ಇರುವುದು ತಪ್ಪು, ಹೋಗು, ಕತ್ತಲಾಗುತ್ತದೆ ಎಂದನು ಆಕೆಯನ್ನು ತಳ್ಳುತ್ತಾ. ಗೌರಿ ಅವನ ಮುಖವನ್ನು ಕೈಗಳಲ್ಲಿ ಹಿಡಿದುಕೊಂಡು ಮುಖದ ತುಂಬ ಮುತ್ತುಗಳನ್ನು ಇಟ್ಟು ಅಯೋಮಯವಾಗಿ ನೋಡುತ್ತಿರುವ ಅವನ ಕಣ್ಣುಗಳೊಳಕ್ಕೆ ನೋಡುತ್ತಾ, ಕೃಷ್ಣ, ನನ್ನ ಮನಸ್ಸನ್ನು ನಿನಗೆ ಯಾವಾಗಲೂ ಅರ್ಪಿಸಿದೆ. ಇವತ್ತು ನನ್ನ ದೇಹವನ್ನು ಮನಸ್ಫೂರ್ತಿಯಾಗಿ ನಿನಗೆ ಅರ್ಪಿಸಿ ಆ ಸುಂದರವಾದ ನೆನಪುಗಳನ್ನು ಜೀವನ ಪೂರ್ತಿ ನೆನಪಿಟ್ಟುಕೊಳ್ಳಬೇಕು ಅಂತ ಆಸೆ ಪಡುತ್ತಿದ್ದೇನೆ ಎಂದು ಹೇಳುವಷ್ಟರಲ್ಲಿ ಒಮ್ಮೆಲೆ ಶಾಕಾದನು ಕೃಷ್ಣಪ್ರಸಾದ್. ಆಕೆಯಿಂದ ದೂರ ಸರಿದು, ನೀನು ಏನ್ ಮಾತನಾಡ್ತಿದ್ದೀಯಾ ಗೌರಿ? ಹುಚ್ಚು ಹಿಡ್ದಿದೀಯಾ? ನಾನು ನಿನ್ನನ್ನು ಪ್ರೀತಿಸಿದ್ದು ನಿನ್ನ ಮನಸ್ಸು ನೋಡಿ, ನನ್ನ ಮೇಲೆ ನೀನು ಬೆಳೆಸಿಕೊಂಡಿರುವ ಪ್ರೀತಿಯನ್ನು ನೋಡಿ, ಈ ದೇಹವನ್ನು ಅಲ್ಲ. ಹೋಗು ಇಲ್ಲಿಂದ ಎಂದನು ಸೀರಿಯಸ್ ಆಗಿ. ಕೃಷ್ಣ, ಪ್ಲೀಸ್ ನನ್ನನ್ನು ನಿನ್ನ ಸ್ವಂತ ಮಾಡ್ಕೋ. ಇದು ತಪ್ಪೋ ಸರಿಯೋ ನನಗೆ ಗೊತ್ತಿಲ್ಲ, ಆದರೆ ಈ ಕ್ಷಣ ನಾನು ನಿನ್ನಲ್ಲಿ ಐಕ್ಯವಾಗಬೇಕು ಅಂತ ಇದೆ. ಈ ಅಪರೂಪವಾದ ನೆನಪುಗಳೊಂದಿಗೆ ಕಣ್ಣುಗಳು ಮುಚ್ಚಿಕೊಂಡು ಜೀವನ ಪೂರ್ತಿ ಬದುಕುತ್ತೇನೆ, ಇಲ್ಲ ಅನ್ಬೇಡ ಎಂದು ಅವನ ಕಾಲರ್ ಹಿಡಿದುಕೊಂಡು ಹತ್ತಿರಕ್ಕೆ ಎಳೆದುಕೊಂಡು ಅವನ ತುಟಿಗಳನ್ನು ತನ್ನ ತುಟಿಗಳೊಂದಿಗೆ ಬಂಧಿಸಿದಳು ಗೌರಿ.
ಊಹಿಸಿದ ಈ ಚರ್ಯಕ್ಕೆ ಶಾಕಾದ ಕೃಷ್ಣಪ್ರಸಾದ್ ಆಕೆಯನ್ನು ದೂರ ತಳ್ಳುತ್ತಿದ್ದರೂ ಬಿಡದೆ ಗಟ್ಟಿಯಾಗಿ ಹಿಡಿದುಕೊಂಡಿದ್ದಾಳೆ ಗೌರಿ. ಪ್ರೇಯಸಿ ಕೊಡುತ್ತಿರುವ ಮುತ್ತಿಗೆ ಅಮಲು ಹೇರುತ್ತಿದ್ದರೂ ತನ್ನನ್ನು ತಾನು ಕಂಟ್ರೋಲ್ ಮಾಡಿಕೊಳ್ಳುವುದಕ್ಕೆ ವಿಫಲ ಪ್ರಯತ್ನ ಮಾಡಿದನು ಕೃಷ್ಣಪ್ರಸಾದ್. ಆದರೆ ಅಷ್ಟೊತ್ತಿಗಾಗಲೇ ಕುಡಿದ ಡ್ರಿಂಕಿನಿಂದ ನಶೆ ಹೇರಿಬಿಟ್ಟಿದೆ. ಅದರ ಜೊತೆಗೆ ಹೊರಗಡೆ ಪ್ರಾರಂಭವಾದ ಮಳೆ, ಈ ಎರಡರ ಜೊತೆಗೆ ಪ್ರೇಯಸಿ ತನ್ನಷ್ಟಕ್ಕೆ ತಾನು ಬಂದು ತನ್ನನ್ನು ಚುಂಬಿಸುತ್ತಾ ಎಲ್ಲೇ ಮೀರುತ್ತಿದ್ದರೆ ಹೆಚ್ಚು ಹೊತ್ತು ತನ್ನನ್ನು ತಾನು ನಿಗ್ರಹಿಸಿಕೊಳ್ಳಲಾಗಲಿಲ್ಲ ಕೃಷ್ಣಪ್ರಸಾದ್ಗೆ. ಆ ಮತ್ತಿನಲ್ಲಿಯೇ ಇಬ್ಬರೂ ಒಂದಾದರು. ಆಕೆಯನ್ನು ತನ್ನಲ್ಲಿ ಐಕ್ಯ ಮಾಡಿಕೊಂಡು, please Gauri, don't leave me, ನೀನು ನನಗೆ ಬೇಕು ಎಂದು ಮತ್ತಾಗಿ ಹೇಳುತ್ತಾ ಆಕೆಯ ಮೇಲೆಯಿಂದ ಪಕ್ಕಕ್ಕೆ ವಾಲಿಬಿಟ್ಟನು ಕೃಷ್ಣಪ್ರಸಾದ್. ಗೌರಿ ಕಣ್ಣೀರೊಂದಿಗೆ ಅವನ ಕಡೆ ನೋಡಿ, ನನ್ನನ್ನು ಕ್ಷಮಿಸು ಕೃಷ್ಣ, ನನ್ನನ್ನು ಕ್ಷಮಿಸು ಎಂದು ಅಳುತ್ತಾ ಎದ್ದು ಕೆಳಗಡೆ ಬಿದ್ದಿರುವ ಸೀರೆಯನ್ನು ತೆಗೆದು ಉಟ್ಟುಕೊಂಡು ಅಲ್ಲಿ ಟೇಬಲ್ ಮೇಲೆ ಇರುವ ಬುಕ್ ತೆಗೆದುಕೊಂಡು, I am sorry Krishna, ನಿನ್ನನ್ನು ಬಿಟ್ಟು ಹೋಗಬೇಕು ಅಂತ ನನಗೆ ಇಲ್ಲ, ಆದರೆ ತಪ್ಪುತ್ತಿಲ್ಲ. ಮತ್ತೊಬ್ಬ ಒಳ್ಳೆ ಹುಡುಗಿಯನ್ನು ನೋಡಿ ಮದುವೆ ಮಾಡಿಕೊಂಡು ಸಂತೋಷವಾಗಿರು, ಆಗಲೇ ನಾನು ಹ್ಯಾಪಿಯಾಗಿ ಇರುತ್ತೇನೆ. ನನ್ನ ಆಸೆಗಳನ್ನು ಈಡೇರಿಸುತ್ತೀಯಾ ಅಂತ ಆಶಿಸುತ್ತಾ ನಿನ್ಮುಂದೆ ನಿನಗೆ ಏನೂ ಆಗದ ನಿನ್ನ ಗೌರಿ ಎಂದು ಬರೆದು ಪೆನ್ನನ್ನು ಬುಕ್ಕಲ್ಲಿ ಇಟ್ಟು ಕ್ಲೋಸ್ ಮಾಡಿ ಟೇಬಲ್ ಮೇಲೆ ಇಟ್ಟಳು. ಮಿರರ್ನಲ್ಲಿ ತನ್ನನ್ನು ತಾನು ನೋಡಿಕೊಂಡು ಅಸ್ತವ್ಯಸ್ತವಾಗಿರುವ ಕೂದಲನ್ನು ಸರಿ ಮಾಡಿಕೊಂಡು ಮಲಗಿಕೊಂಡಿರುವ ಕೃಷ್ಣಪ್ರಸಾದ್ ಮುಖವನ್ನು ಕಣ್ಣುಗಳು ತುಂಬ ತುಂಬಿಕೊಂಡು ಬಾಯ್ ಕೃಷ್ಣ ಎಂದು ಅವನ ಹಣೆಯ ಮೇಲೆ ಮುತ್ತನ್ನು ಇಟ್ಟು ಬೆಡ್ಶೀಟ್ ಹೊದಿಸಿ ಭಾರವಾದ ಹೃದಯದೊಂದಿಗೆ ಹೋಗಲಾರದೆ ಹೊರಟು ಹೋದಳು ಗೌರಿ. ಮಳೆ ಕಡಿಮೆಯಾಗಿ ವಾತಾವರಣ ತಣ್ಣಗೆ ಬದಲಾಗಿದೆ. ಓಡುವ ನಡಿಗೆಯೊಂದಿಗೆ ಬರುತ್ತಿರುವ ಗೌರಿಯನ್ನು ನೋಡಿ ದೇವಸ್ಥಾನದಿಂದ ಹೊರಗಡೆಗೆ ಬಂದಳು ಸುಮಿತ್ರಾ. 10 ನಿಮಿಷಗಳು ಅಂತ ಹೇಳಿ 1.5 ಗಂಟೆಗಳ ಕಾಲ ಹೋದೆಯೇನೆ? ಈ ಕತ್ತಲಲ್ಲಿ ಹುಚ್ಚಿಯ ಥರ ನಿನಗೋಸ್ಕರ ಕಾಯುತ್ತಿದ್ದೇನೆ. ಬೇಗ ನಡಿ, ಮನೆಯಲ್ಲಿ ಡೌಟ್ ಬಂದರೆ ನಿನ್ನ ಜೊತೆಗೆ ನನಗೂ ಇರುತ್ತದೆ ನಿಮ್ಮವರ ಕೈಯಲ್ಲಿ. ಆತನೊಂದಿಗೆ ಮಾತನಾಡ್ದ, ಪಾಪ ತುಂಬ ಫೀಲ್ ಆಗ್ತಿದ್ದಂಗಿದ್ದಾನೆ ಅಲ್ವಾ ಎನ್ನುತ್ತಾ ಮುಂದಕ್ಕೆ ನಡೆಯುತ್ತಿದ್ದರೆ ಮೌನವಾಗಿ ನಡೆಯುತ್ತಿದ್ದಾಳೆ ಗೌರಿ. ಗೌರಿ, ಸುಮಿತ್ರಾ ಆಕೆಯ ಭುಜವನ್ನು ತಟ್ಟಿ ಮಾತನಾಡ್ದ ಅಂದರೆ ಯಾಕೆ ಸುಮ್ಮನಿದ್ದೀಯಾ ಎಂದು ಕೇಳಿದಳು. ಹಾ, ಮಾತನಾಡ್ದೆ. ಅವನ ಪ್ರೀತಿ ನನ್ನ ಸ್ವಂತ ಆಗಿದೆ ಅಂತ ಸಂತೋಷ ಪಡುವಷ್ಟರಲ್ಲೇ ನಿನಗೆ ಆ ಅದೃಷ್ಟ ಇಲ್ಲ ಎಂದು ಆ ದೇವರು ನನ್ನನ್ನು ಅವನಿಂದ ದೂರ ಮಾಡಿಬಿಟ್ಟನು. ಈ ನೋವಿಗಿಂತಲೂ ಸಾಯುವುದೇ ಲೇಸು ಅನ್ನಿಸುತ್ತಿದೆ ಎಂದು ಅಳುತ್ತಿರುವ ಗೌರಿಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಸಮಾಧಾನ ಮಾಡಿದಳು ಸುಮಿತ್ರಾ.
2 ದಿನಗಳಲ್ಲಿ ನನ್ನ ಭಾವನೊಂದಿಗೆ ಮದುವೆ ನಡೆಯಿತು. ಅವರ ಜಾಬ್ ಮುಂಬೈನಲ್ಲಿ ಇದ್ದಿದ್ದರಿಂದ ನಾವು ಅಲ್ಲಿಗೆ ಶಿಫ್ಟ್ ಆದೆವು. ಆನಂತರ ಕೃಷ್ಣ ಪ್ರಸಾದ್ ಬಿಸಿನೆಸ್ ಕೆಲಸದ ಮೇಲೆ ಬೆಂಗಳೂರಿಗೆ ಶಿಫ್ಟ್ ಆದನು. ಆನಂತರ ಕೆಲವು ದಿನಗಳಿಗೆ ಕೃಷ್ಣ ಪ್ರಸಾದ್ಗೆ ಸುಮಿತ್ರಾಳೊಂದಿಗೆ ಮದುವೆ ಆಯಿತು ಅಂತ ಗೊತ್ತಾಗಿ ತುಂಬ ಸಂತೋಷವಾಯಿತು ಎಂದು ಸ್ಮೈಲ್ ಸಿಂಬಲ್ ಇದೆ. ಡೈರಿ ಫುಲ್ ಓದಿದ ಸಿದ್ಧಾರ್ಥ್ ಹೃದಯ ಭಾರವಾಯಿತು. ಡ್ಯಾಡಿಗೆ ಇಷ್ಟೊಂದು ಕಹಿ ಫಾಸ್ಟ್ ಇದೆಯಾ? ಡ್ಯಾಡ್ ಲವ್ ಸ್ಟೋರಿ ಗೊತ್ತಿದ್ದೆ ಮಾಮ್ ಡ್ಯಾಡಿಯನ್ನು ಮದುವೆ ಮಾಡಿಕೊಂಡಿದ್ದಾಳೆ ಅನ್ನೋ ಮಾತು. ಆದರೆ ತನ್ನ ಫ್ರೆಂಡ್ ಡ್ಯಾಡ್ ಒಂದಾದ ವಿಷಯ, ಈ ರೀತಿ ಮಗುವಿರುವ ವಿಷಯ ಮಾಮ್ಗೆ ಗೊತ್ತಾದರೆ ಆಕೆಯ ಹೃದಯ ಒಡೆದು ಹೋಗುತ್ತದೆ. ಈಗ ಈ ವಿಷಯ ಹೊರಗಡೆಗೆ ಬಂದರೆ ಗೌರವ ಮರ್ಯಾದೆಗಳಿಗೋಸ್ಕರ ಪ್ರಾಣವನ್ನು ಕೊಡುವ ಡ್ಯಾಡ್ ಪರಿಸ್ಥಿತಿ ಏನು? ಆಲೋಚನೆಗಳಿಂದ ಸಿದ್ಧಾರ್ಥ್ ಮೈಂಡ್ ಗೊಂದಲದಿಂದ ಕೂಡಿದೆ. ಇಷ್ಟು ಗೊಂದಲದಲ್ಲಿಯೂ ಸಹ ಕೃಷ್ಣ ಪ್ರಸಾದ್ ತನ್ನಷ್ಟಕ್ಕೆ ತಾನು ತಪ್ಪು ಮಾಡದೇ ಇರುವುದು, ತನ್ನ ಕ್ಯಾರೆಕ್ಟರ್ ಎಲ್ಲೂ ಕಡಿಮೆ ಮಾಡಿಕೊಳ್ಳದಿರುವುದು ಸಿದ್ಧಾರ್ಥ್ ಮನಸ್ಸಿಗೆ ಸ್ವಲ್ಪ ಸಮಾಧಾನವನ್ನು ಕೊಟ್ಟಿದೆ. ಆ ಡೈರಿಯನ್ನು ಪಕ್ಕಕ್ಕೆ ಇಟ್ಟು ತಲೆ ಹಿಡಿದುಕೊಂಡು ಯೋಚನೆ ಮಾಡುತ್ತಿದ್ದಾನೆ. ಇಷ್ಟು ವರ್ಷಗಳ ನಂತರ ಗೌರಿಯವರು ಸುರಕ್ಷಿತವಾಗಿ ಬಚ್ಚಿಟ್ಟುಕೊಂಡ ಈ ರಹಸ್ಯಗಳು ಹೇಗೆ ಹೊರಗೆ ಬಂದವು? ಆಕೆ, ಆಕೆಯ ಗಂಡ ಈಗ ಎಲ್ಲಿದ್ದಾರೆ? ಆ ಮಹೇಶ್ ವರ್ಮ ಡ್ಯಾಡ್ನಿಂದ ಏನು ಡಿಮ್ಯಾಂಡ್ ಮಾಡುತ್ತಿದ್ದಾನೆ? ಪ್ರಾಪರ್ಟಿನ ಅಥವಾ ಇನ್ನೇನಾದರೂ? ಆಲೋಚನೆಗಳಿಂದ ಹುಚ್ಚು ಹಿಡಿದಂಗೆ ಇದೆ ಸಿದ್ಧಾರ್ಥ್ಗೆ. ಮೊದಲು ಮನೆಗೆ ಹೋಗಬೇಕು ಎಂದು ಆ ಪೇಪರ್ಸ್, ಡೈರಿಗಳು, ಫೋಟೋಗಳು ಎಲ್ಲವನ್ನೂ ಬ್ಯಾಗ್ನಲ್ಲಿ ಇಟ್ಟು ಬ್ಯಾಗ್ ತೆಗೆದುಕೊಂಡು ಹೊರಗಡೆಗೆ ಬರುವಷ್ಟರಲ್ಲಿ, ಸರ್, ಪೊಲೀಸ್ ಸರ್ ಕಾರನ್ನು ತಂದು ನಿಲ್ಲಿಸಿ ಹೋದರು ಎಂದು ಕೀಸ್ ಸಿದ್ಧಾರ್ಥ್ ಕೈಗೆ ಕೊಟ್ಟನು ಸುಬ್ಬಯ್ಯ. ಕೀಸ್ ತೆಗೆದುಕೊಂಡು ಫಾಸ್ಟಾಗಿ ಕಾರಿನಲ್ಲಿ ಹೊರಟನು ಸಿದ್ಧಾರ್ಥ್. ಡ್ಯಾಡ್ ಬೇಕು ಅಂತ ಮಾಡದಿದ್ದರೂ ತಪ್ಪು ನಡೆದು ಹೋಗಿದೆ. ಈಗ ಈ ಪ್ರಾಬ್ಲಮ್ನನ್ನು ಹೇಗೆ ಸಾಲ್ವ್ ಮಾಡಬೇಕು ಎಂದು ಯೋಚನೆ ಮಾಡುತ್ತಲೇ ಫಾಸ್ಟಾಗಿ ಡ್ರೈವ್ ಮಾಡುತ್ತಾ ಮನೆಗೆ ತಲುಪಿದನು ಸಿದ್ಧಾರ್ಥ್. ಹಾಲ್ನಲ್ಲಿ ಕುಳಿತುಕೊಂಡು ಟಿವಿ ನೋಡುತ್ತಿರುವ ಸುಮಿತ್ರಾ ಕಡೆ ನೋಡಿದ ತಕ್ಷಣ ತುಂಬ ದುಃಖವಾಯಿತು ಸಿದ್ಧಾರ್ಥ್ಗೆ. ಸುಮಿತ್ರಾ ಅವನನ್ನು ಗಮನಿಸಿ, ಬಂದ ಸಿದ್ದು, ಕಾಫಿ ಕೊಡ್ಲಾ ಎಂದು ಕೇಳಿದಳು. ಮತ್ತೆ ಕುಡಿತೀನಿ ಮಾಮ್, ಡ್ಯಾಡ್ ಎಲ್ಲಿದ್ದಾರೆ? ಒಳಗಡೆನೇ ಇದ್ದಾರೆ ಕಣ. ಹೌದಾ, ಸರಿ ಮಾಮ್ ಎಂದು ಒಳಗಡೆಗೆ ಹೋದನು. ಸಿದ್ದು ಆಗ್ಲೇ ಬಂದ್ಬಿಟ್ಟ ಎಂದು ಸಾಕ್ಷಿ ನಗುತ್ತಾ ಬೆಡ್ ಮೇಲಿಂದ ಎದ್ದಳು. ಆಕೆಯನ್ನು ನೋಡಿದ ತಕ್ಷಣ ಬ್ರೇಕ್ ಆದನು ಸಿದ್ಧಾರ್ಥ್. ಬ್ಯಾಗನ್ನು ಬೆಡ್ ಮೇಲೆ ಬಿಸಾಕಿ ಆಕೆಯನ್ನು ಗಟ್ಟಿಯಾಗಿ ಹಗ್ ಮಾಡಿಕೊಂಡನು. ಸಾಕ್ಷಿ ಅಯೋಮಯವಾಗಿ ನೋಡಿದಳು.
ಸಿದ್ದು, ಏನು ನಡೆಯಿತು ಎಂದು ಕೇಳಿದಳು ಗಾಬರಿ ಪಡುತ್ತಾ. ನಥಿಂಗ್ ಸಾಕ್ಷಿ, ಸ್ವಲ್ಪ ಹೊತ್ತು ಏನೂ ಮಾತನಾಡದೆ ಇರು ಎಂದನು. ಸರಿಯಾಯಿತು. ಅವನ ಡಲ್ ವಾಯ್ಸ್ ಸಾಕ್ಷಿಯಲ್ಲಿ ನಡುಕ ಹುಟ್ಟಿಸುತ್ತಿದ್ದರೆ ಏನಾಗಿರಬಹುದು ಎಂದು ಯೋಚಿಸುತ್ತಲೇ ಅವನ ಕತ್ತಿನ ಹಿಂಬದಿಯಲ್ಲಿ ಕೈಯಾಕಿ ಎದೆಗೆ ಹಪ್ಪಿಕೊಂಡು ನಿಧಾನವಾಗಿ ಬೆನ್ನನ್ನು ಸವರುತ್ತಿದ್ದಾಳೆ. ಆಲೋಚನೆಗಳಿಂದ ಸತಮತವಾಗುತ್ತಿರುವ ಅವನ ಮನಸ್ಸಿಗೆ ಸಾಕ್ಷಿ ಅಪ್ಪುಗೆ ಸ್ವಲ್ಪ ಸಾಂತ್ವನವನ್ನು ಕೊಡುತ್ತಿದ್ದರೆ ಹಾಗೇ ಕಣ್ಣುಗಳು ಮುಚ್ಚಿಕೊಂಡು ಇದ್ದು ಬಿಟ್ಟ ಸಿದ್ಧಾರ್ಥ್ ಸ್ವಲ್ಪ ಸಮಯಕ್ಕೆ ಸಾಕ್ಷಿಯನ್ನು ಬಿಟ್ಟು ಬೆಡ್ ಮೇಲೆ ಕುಳಿತುಕೊಂಡು ತಲೆ ಹಿಡಿದುಕೊಂಡಿದ್ದಾನೆ. ಸಾಕ್ಷಿ ಕೆಲವು ಕ್ಷಣಗಳ ಕಾಲ ಅವನ ಕಡೆ ನೋಡಿ ಅವನನ್ನು ಕದಲಿಸದೆ ಸೈಲೆಂಟಾಗಿ ಹೋಗಿ ವಾಟರ್ ಬಾಟಲ್ ಕಾಫಿ ತೆಗೆದುಕೊಂಡು ಬಂದು ಅವನ ಮುಂದೆ ಇಟ್ಟಳು. ಸಿದ್ಧಾರ್ಥ್ ತಲೆ ಎತ್ತಿ ನೋಡಿ ಸಣ್ಣಗೆ ಸ್ಮೈಲ್ ಕೊಟ್ಟು ಫೇಸ್ ವಾಶ್ ಮಾಡಿಕೊಂಡು ಬರ್ತೀನಿ ಎನ್ನುತ್ತಾ ಎದ್ದು ವಾಶ್ರೂಮ್ನೊಳಕ್ಕೆ ಹೋದರೆ ಹೋಗುತ್ತಿರುವ ಅವನ ಕಡೆ ನೋಡಿ ದುಃಖದಿಂದ ನಿಟ್ಟುಸಿರು ಬಿಟ್ಟು ಬೆಡ್ ಮೇಲೆ ಕುಳಿತುಕೊಂಡಳು ಸಾಕ್ಷಿ. ಫ್ರೆಶ್ ಆಗಿ ಬಂದ ಸಿದ್ಧಾರ್ಥ್ ನೀರು ಕುಡಿದು ಸಾಕ್ಷಿ ಕೈಯಲ್ಲಿದ್ದ ಕಾಫಿ ತೆಗೆದುಕೊಂಡು ಆಕೆಯ ಪಕ್ಕದಲ್ಲಿ ಕುಳಿತುಕೊಂಡು ಸಿಪ್ ಮಾಡುತ್ತಿದ್ದಾನೆ. ಬಿಸಿ ಬಿಸಿ ಕಾಫಿ ಹೊಟ್ಟೆಯಲ್ಲಿ ಬಿದ್ದ ತಕ್ಷಣ ಮೈಂಡಿಗೆ ಸ್ವಲ್ಪ ರಿಲೀಫ್ ಆಗಿ ಅನ್ನಿಸಿತು. ಕಪ್ ಪಕ್ಕಕ್ಕೆ ಇಟ್ಟು ತನ್ನನ್ನೇ ಆಂದೋಲನದಿಂದ ನೋಡುತ್ತಿರುವ ಸಾಕ್ಷಿ ಕಡೆ ನಗುತ್ತಾ ನೋಡಿದನು. ಅಮ್ಮಯ್ಯ, ನಕ್ಕು ಬಿಟ್ರಾ? ಸಾಕ್ಷಿ ರಿಲೀಫ್ ಆಗಿ ಉಸಿರನ್ನು ಬಿಟ್ಟು, ಏನಾಯಿತು ಸಿದ್ದು, ಅಷ್ಟೊಂದು ಡಲ್ಲಾಗಿ ಇದ್ದೀಯಾ? 4 ದಿನಗಳಿಂದ ಡಲ್ಲಾಗಿ ಇರ್ತಿದ್ದೀಯಾ? ನಿನ್ನನ್ನು ನೋಡುತ್ತಿದ್ದರೆ ಏನೋ ನಡೆಯಬಾರದು ನಡೆದಿದೆ ಅಂತ ಅನ್ನಿಸುತ್ತಿದೆ. ನಿಜ ಹೇಳು, ನೀನು ನನ್ನಿಂದ ಏನನ್ನೋ ಮುಚ್ಚಿಡುತ್ತಿದ್ದೀಯಾ, ಏನದು ಎಂದು ಕೇಳಿದಳು ಗಾಬರಿಯಿಂದ. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುತ್ತದೆ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.